ವರ್ಷ 2025 ಸಹಕಾರ ಸಪ್ತ ಸಂಭ್ರಮ ಸಂಭ್ರಮಾಚರಣೆಯು ಸತತ 6 ದಿನಗಳಲ್ಲಿ ವಿವಿಧ ಸ್ವಚ್ಛತೆ ಮತ್ತು ಪರಿಸರದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಪಡುಬಿದ್ರೆಯ ಸಂಸ್ಥೆ ಕೈಗೊಂಡಿದ್ದು, ಏಳನೇ ದಿನ ಸಮಾರೋಪ ಸಮಾರಂಭದ ಸಭಾ ಕಾರ್ಯಕ್ರಮವು ಬಂಟರ ಭವನ ಪಡುಬಿದ್ರೆಯಲ್ಲಿ ನಡೆಯಿತು. ಸಮಾರೋಪದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ವೈ ಸುಧೀರ್ ಕುಮಾರ್ ಅವರು, ಕಳೆದ 65 ವರ್ಷಗಳಿಂದ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಹಿರಿಯರಾದ ಅನೇಕ ನಿರ್ದೇಶಕರುಗಳ ಸಹಕಾರದಿಂದ ಇಷ್ಟು ವರ್ಷಗಳ ಸಾಧನೆಯನ್ನು ಮಾಡಿದೆ. ಇದೀಗ ಹಿರಿಯವಾದ ಈ ಸಂಸ್ಥೆ ಕಳೆದ 20 ವರ್ಷಗಳಿಂದ ಹೊಸ ಆಡಳಿತದೊಂದಿಗೆ ಉತ್ತಮವಾಗಿ ನಡೆಸಿಕೊಂಡು ಬರುತ್ತಿದ್ದು, 2020ರಲ್ಲಿ 4 ಕೋಟಿ 16 ಲಕ್ಷ ಠೇವಣಿ ಇದ್ದ ಸಂಸ್ಥೆ ಇದೀಗ 140 ಕೋಟಿ ಠೇವಣಿ ಹೊಂದಿದೆ. ಇದು ಊರಿನ ಜನತೆಗೆ ನಮ್ಮ ಸಂಸ್ಥೆಯ ಮೇಲಿರುವ ವಿಶ್ವಾಸದಿಂದ ಈ ಮಟ್ಟದಲ್ಲಿ ಬೆಳೆಯಲು ಸಾಧ್ಯವಾಯಿತು ಎಂದರು.
ಎಲ್ಲರನ್ನ ಬರಮಾಡಿ ಗಣ್ಯರ ಆಸನ ಸ್ವೀಕಾರ. ಸನ್ಮಾನ್ಯ ಸುಧೀರ್ ಕುಮಾರ್ ಅವರು ಈ ವೇದಿಕೆಗೆ ಆಗಮಿಸಿರುವಂತಹ ಸಹಕಾರಿ ರಂಗದ ಆಗಮಿಸಿರುವ ನಮ್ಮ ಸಂಸ್ಥೆಯ ನೇತೃತ್ವದಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಸಹಕಾರಿ ಉತ್ಸವ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಈ ಶುಭ ಕಾರಣ.
ಕಳೆದ ರಾಜ್ಯ ಸರ್ಕಾರ ಸಹಕಾರ ರತ್ನ ಕೊಟ್ಟರೆ ನಾವು ಅದಕ್ಕಿಂತ ಮಿಗಿಲಾಗಿ ಮಾಣಿಕ್ಯ ಅನ್ನುವಂಥ ಪ್ರಶಸ್ತಿಯನ್ನು ಕೊಡುವುದನ್ನು ಪ್ರಾರಂಭ ಮಾಡಿದೆ. ಹಾಗೆ ನಮ್ಮ ಜಿಲ್ಲೆಯಲ್ಲಿ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರ ಬೆಳೆದಷ್ಟು ಬೇರೆ.